ನೂರು ವಿರುದ್ಧ ಪದಗಳು. ಒಂದು ಹಿತೈಷಿ, ಹಿತಶತ್ರು. ಎರಡು ಹುಸಿ, ನಿಜ. ಮೂರು ಹಿರಿಯ, ಕಿರಿಯ. ನಾಲ್ಕು ಹಿಂಸೆ, ಅಹಿಂಸೆ. ಐದು ಹಿತ, ಅಹಿತ. ಆರು ಹಗುರ, ಭಾರ. ಏಳು ಹೇಡಿ, ವೀರ. ಎಂಟು ಹೆಚ್ಚು, ಕಡಿಮೆ. ಒಂಬತ್ತು ಹೆದರಿಕೆ, ಧೈರ್ಯ. ಹತ್ತು ಹೊರನೋಟ, ಒಳನೋಟ. ಹನ್ನೊಂದು ಶಿಷ್ಟ, ದುಷ್ಟ. ಹನ್ನೆರಡು ಲೇಪ, ನಿರ್ಲೇಪ. ಹದಿಮೂರು ವಿಘ್ನ, ನಿರ್ವಿಘ್ನ. ಹದಿನಾಲ್ಕು ವ್ಯಾಜ್ಯ, ನಿವ್ಯಾಜ್ಯ. ಹದಿನೈದು ಹೊರ, ಒಳ. ಹದಿನಾರು ಭಯ, ನಿರ್ಭಯ. ಹದಿನೇಳು ಭಯಂಕರ, ಅಭಯಂಕರ. ಹದಿನೆಂಟು ಭೀತಿ, ನಿರ್ಭೀತಿ. ಹತ್ತೊಂಬತ್ತು ಮಬ್ಬು, ಚುರುಕು. ಇಪ್ಪತ್ತು ಮೂಡು, ಮುಳುಗು. ಇಪ್ಪತ್ತೊಂದು ಮೂರ್ಖ, ಜಾಣ. ಇಪ್ಪತ್ತೆರಡು ಮೃದು, ಒರಟು. ಇಪ್ಪತ್ತ್ಮೂರು ರೋಗ, ನಿರೋಗ. ಇಪ್ಪತ್ತ್ನಾಲ್ಕು ವಾಸ್ತವ, ಅವಾಸ್ತವ. ಇಪ್ಪತ್ತೈದು ಲಾಭ, ನಷ್ಟ. ಇಪ್ಪತ್ತಾರು ಟೊಳ್ಳು, ಗಟ್ಟಿ. ಇಪ್ಪತ್ತೇಳು ಲೌಕಿಕ, ಅಲೌಕಿಕ.
ಇಪ್ಪತ್ತೆಂಟು ವಿದೇಶ, ಸ್ವದೇಶ. ಇಪ್ಪತ್ತೊಂಬತ್ತು ಸತ್ಯ, ಅಸತ್ಯ ಅಥವಾ ಸುಳ್ಳು ಅಂತ ಹೇಳಿನೂ ಆಗತ್ತೆ. ಮೂವತ್ತು ಪರಿಚಿತ, ಅಪರಿಚಿತ. ಮೂವತ್ತೊಂದು ಇಹ, ಪರ. ಮೂವತ್ತೆರಡು ಉಷ್ಣ, ತಂಪು. ಮೂವತ್ತ್ಮೂರು ವಿಷ, ಅಮೃತ. ಮೂವತ್ತ್ನಾಲ್ಕು ಏಳು, ಬೀಳು. ಮೂವತ್ತೈದು ತೇಲು, ಮುಳುಗು. ಮೂವತ್ತಾರು ಸದಾಚಾರ, ದುರಾಚಾರ. ಮೂವತ್ತೇಳು ಸಿಹಿ, ಕಹಿ. ಮೂವತ್ತೆಂಟು ಆರಂಭ, ಅಂತಿಮ. ಮೂವತ್ತೊಂಬತ್ತು ಹಿಗ್ಗು, ಕುಗ್ಗು. ನಲವತ್ತು ಸುಲಭ, ಕಠಿಣ. ನಲವತ್ತೊಂದು ಲಕ್ಷಣ, ಅವಲಕ್ಷಣ. ನಲವತ್ತೆರಡು ಉಷ್ಣ, ತಂಪು. ನಲವತ್ತ್ಮೂರು ಜೀವ, ನಿರ್ಜೀವ. ನಲವತ್ತ್ನಾಲ್ಕು ಕನಸು, ನನಸು. ನಲವತ್ತೈದು ಶುಭ, ಅಶುಭ. ನಲವತ್ತಾರು ಶಾಂತಿ, ಅಶಾಂತಿ. ನಲವತ್ತೇಳು ನೀತಿ, ಅನೀತಿ. ನಲವತ್ತೆಂಟು ಮೇಲೆ, ಕೆಳಗೆ. ನಲವತ್ತೊಂಬತ್ತು ಹಿಂದೆ, ಮುಂದೆ. ಐವತ್ತು ಹಗಲು, ರಾತ್ರಿ. ಐವತ್ತೊಂದು ದ್ರವ, ಘನ. ಐವತ್ತೆರಡು ಅರಿವು, ಮರೆವು. ಐವತ್ತ್ಮೂರು ಬಿಂಬ, ಪ್ರತಿಬಿಂಬ. ಐವತ್ನಾಲ್ಕು ಗದ್ಯ, ಪದ್ಯ.
ಐವತ್ತೈದು ವಾಚ್ಯ ಅವಾಚ್ಯ. ಐವತ್ತಾರು ದೇವ ದಾನವ. ಐವತ್ತೇಳು ಅಬಲೆ ಸಬಲೆ. ಐವತ್ತೆಂಟು ಆರಂಭ ಮುಕ್ತಾಯ. ಐವತ್ತೊಂಬತ್ತು ಖ್ಯಾತಿ ಅಪಖ್ಯಾತಿ. ಅರವತ್ತು ಭಾಜ್ಯ ಅವಿಭಾಜ್ಯ. ಅರವತ್ತೊಂದು ಅಂಕುಶ ನಿರಂಕುಶ. ಅರವತ್ತೆರಡು ಅಕ್ಷಯ ಕ್ಷಯ. ಅರವತ್ತ್ಮೂರು ಅದೃಷ್ಟ ದುರಾದೃಷ್ಟ. ಅರವತ್ತ್ನಾಲ್ಕು ಜ್ಞಾನ ಅಜ್ಞಾನ. ಅರವತ್ತೈದು ಅಂತ ಅನಂತ. ಅರವತ್ತಾರು ದಕ್ಷ ಅದಕ್ಷ. ಅರವತ್ತೇಳು ಪರಿಚಿತ ಅಪರಿಚಿತ. ಅರವತ್ತೆಂಟು ನಾಗರಿಕ ಅನಾಗರಿಕ. ಅರವತ್ತೊಂಬತ್ತು ಆಯುಧ ನಿರಾಯುಧ. ಎಪ್ಪತ್ತು ಸ್ವರ ಅಪಸ್ವರ. ಎಪ್ಪತ್ತೊಂದು ಕ್ರಮ ಅಕ್ರಮ. ಎಪ್ಪತ್ತೆರಡು ಆದಾಯ ವೆಚ್ಚ. ಎಪ್ಪತ್ತ್ಮೂರು ನಡತೆ ದುರ್ನಡತೆ. ಎಪ್ಪತ್ನಾಲ್ಕು ಜಾಣ ದಡ್ಡ. ಎಪ್ಪತ್ತೈದು ಬಡವ ಶ್ರೀಮಂತ. ಎಪ್ಪತ್ತಾರು ಧೈರ್ಯ ಅಧೈರ್ಯ. ಎಪ್ಪತ್ತೇಳು ಶೂರ ಹೇಡಿ. ಎಪ್ಪತ್ತೆಂಟು ಜನನ ಮರಣ. ಎಪ್ಪತ್ತೊಂಬತ್ತು ದೂರ ಹತ್ತಿರ. ಎಂಬತ್ತು ಮಿತ್ರ ಶತ್ರು. ಎಂಬತ್ತೊಂದು ಉತ್ತಮ ಅಧಮ ಅಥವಾ ನೀಚ.
ಎಂಬತ್ತೆರಡು ಉತ್ಸಾಹ ನಿರುತ್ಸಾಹ. ಎಂಬತ್ತ್ಮೂರು ಉನ್ನತಿ ಅವನತಿ. ಎಂಬತ್ನಾಲ್ಕು ಉಪಕಾರ ಅಪಕಾರ. ಎಂಬತ್ತೈದು ಒಡೆಯ ಸೇವಕ. ಎಂಬತ್ತಾರು ಒಣ ಹಸಿ. ಎಂಬತ್ತೇಳು ಖಂಡ ಅಖಂಡ. ಎಂಬತ್ತೆಂಟು ಕಲ್ಮಶ ನಿಷ್ಕಲ್ಮಶ. ಎಂಬತ್ತೊಂಬತ್ತು ಕೀರ್ತಿ ಅಪಕೀರ್ತಿ. ತೊಂಬತ್ತು ದಾಕ್ಷಿಣ್ಯ ನಿರ್ದಾಕ್ಷಿಣ್ಯ. ತೊಂಬತ್ತೊಂದು ಗೌರವ ಅಗೌರವ. ತೊಂಬತ್ತೆರಡು ಛಲ ನಿಶ್ಚಲ. ತೊಂಬತ್ತ್ಮೂರು ಚಿಂತೆ ನಿಶ್ಚಿಂತೆ. ತೊಂಬತ್ನಾಲ್ಕು ಜಂಗಮ ಸ್ಥಾವರ. ತೊಂಬತ್ತೈದು ಜನ ನಿರ್ಜನ. ತೊಂಬತ್ತಾರು ಜನನ ಮರಣ. ತೊಂಬತ್ತೇಳು ಜಲ ನಿರ್ಜಲ. ತೊಂ ತೊಂಬತ್ತೆಂಟು ಜಾತಿ ವಿಜಾತಿ. ತೊಂಬತ್ತೊಂಬತ್ತು ತಲೆ ಬುಡ. ನೂರು ತೇಲು ಮುಳುಗು. ಇದಿಷ್ಟು ನೂರು ವಿರುದ್ಧ ಪದಗಳು. ಧನ್ಯವಾದಗಳು.